ಇದೀಗ ಡಿವೋರ್ಸ್ ಪಡೆಯುವ ದಂಪತಿಗಳಿಗೆ ಹೊಸ ವಿಚಾರವನ್ನ ಇದೀಗ ಕೋರ್ಟ್ ತಿಳಿಸಿದ್ದು, ಪತಿ ಜೀವನಾಂಶ ನೀಡುವ ಬಗ್ಗೆ ಕೋರ್ಟ್ ಇದೀಗ ಮಹತ್ವದ ತೀರ್ಪನ್ನ ಕೈಗೊಂಡಿದೆ. ಮಹಿಳೆಯರು ಆರ್ಥಿಕವಾಗಿ ಸ್ವತಂತ್ರರಾಗಿದ್ದು ಗಳಿಸುವ ಸಾಮರ್ಥ್ಯ ಹೊಂದಿದ್ರೆ ಅಥವಾ ಗಳಿಸದಿದ್ರೆ ಅಂತಹ ಸಂದರ್ಭಗಳಲ್ಲಿ ಆಕೆಗೆ ಜೀವನಾಂಶ ನೀಡುವ ಅಗತ್ಯ ಪತಿಗೆ ಇರುವುದಿಲ್ಲ ಅಂತ ಹೇಳಿ ಇದೀಗ ಹೈಕೋರ್ಟ್ ಮಹತ್ವದ ತೀರ್ಪನ್ನ ನೀಡಿದೆ. ಈ ತೀರ್ಪು ಜೀವನಾಂಶದ ಕುರಿತು ಇರುವ ಸಾಂಪ್ರದಾಯಿಕ ಕಾನೂನು ನಿಲುವುಗಳಲ್ಲಿ ಒಂದಾಗಿದ್ದು ಮಹತ್ವದ ಬದಲಾವಣೆಯನ್ನ ಮಾಡಿರುವಂಥದ್ದು. ಸಾಮಾನ್ಯವಾಗಿ ವಿಚ್ಛೇದನದ ನಂತರ ಪತಿಯು ಪತ್ನಿಯ ಜೀವನ ನಿರ್ವಹಣೆಗಾಗಿ ಜೀವನಾಂಶ ನೀಡಬೇಕು ಎನ್ನುವ ನಿಯಮವಿದೆ. ಆದರೆ ಪತ್ನಿಯು ಆರ್ಥಿಕವಾಗಿ ಸದೃಢರಾಗಿದ್ದರೆ ಈ ನಿಯಮ ಅನ್ವಯಿಸುವುದಿಲ್ಲ. ಇದೀಗ ಈ ಬಗ್ಗೆ ತೀರ್ಪನ್ನ ಕೋರ್ಟ್ ನೀಡಿರುವಂತ ನ್ಯಾಯಾಲಯವು ಜೀವನಾಂಶದ ಉದ್ದೇಶವು ಆರ್ಥಿಕವಾಗಿ ದುರ್ಬಲರಾದ ಸಂಗಾತಿಗೆ ಆಸರೆ ನೀಡುವುದು ಹೊರತು ಅದು ಗಳಿಸುವ ಸಾಮರ್ಥ್ಯವಿರುವ ವ್ಯಕ್ತಿಗೆ ನೀಡುವುದು ಅಲ್ಲ ಅಂತ ಹೇಳಿ ಇದೀಗ ಕೋರ್ಟ್ ಹೇಳಿರುವಂಥದ್ದು. ಪತ್ನಿಯು ಸ್ವಂತ ಉದ್ಯೋಗದಿಂದ ಸಾಕಷ್ಟು ಆದಾಯವನ್ನು ಗಳಿಸ್ತಾ ಇದ್ದರೆ ಅಥವಾ ಉತ್ತಮ ವಿದ್ಯಾರ್ಹತೆ ಹೊಂದಿದ್ದು ಗಳಿಸುವ ಸಾಮರ್ಥ್ಯವಿದ್ದರೆ ಪತಿಯು ಜೀವನಾಂಶವನ್ನು ನೀಡಬೇಕಾಗಿಲ್ಲ. ಅದೇ ರೀತಿ ಕೇವಲ ಆದಾಯವನ್ನು ಗಳಿಸ್ತಾ ಇದ್ದಾರೆ ಎಂಬ ಕಾರಣಕ್ಕೆ ಜೀವನಾಂಶವನ್ನು ನಿರಾಕರಣೆ ಮಾಡಲಾಗದು. ದಂಪತಿಗಳ ಜೀವನ ಮಟ್ಟ, ಪತಿ ಮತ್ತೆ ಮತ್ತೆ ಪತ್ನಿಯ ಆದಾಯದಲ್ಲಿನ ಅಂತರ ಮತ್ತೆ ಮಕ್ಕಳ ಪಾಲನೆಗಳಂಥ ಅಂಶಗಳನ್ನು ಕೂಡ ಪರಿಗಣನೆಗೆ ತೆಗೆದುಕೊಳ್ಳಲಾಗುತ್ತೆ. ಈ ತೀರ್ಪು ವಿಚ್ಛೇದನದ ಪ್ರಕರಣಗಳಲ್ಲಿ ಹೊಸ ದಿಕ್ಕನ್ನ ತೋರಿಸಿದ್ದು, ಕೇವಲ ಪತಿಯ ಜವಾಬ್ದಾರಿ ಮಾತ್ರವಲ್ಲದೆ ಪತ್ನಿಯ ಆರ್ಥಿಕ ಸ್ಥಿತಿಯನ್ನು ಕೂಡ ಗಂಭೀರವಾಗಿ ಪರಿಗಣಿಸಬೇಕು ಅಂತ ಹೇಳಿ ಇದೀಗ ಒತ್ತಿ ಹೇಳಿರುವಂಥದ್ದು.